ಒಂದು ಮರಿ ನಮ್ಮ ಫಾರಮಿಗೆ ಬಂದಿದೆ ಅಂದರೆ ಅದು ಒಂದು ತಿಂಗಳಿದ್ರೆ ನಮಗೆ ಒಂದು ಸಾವಿರ ಬಂದೇ ಬರುತ್ತೆ. ಈ ಮರಿಗಳೆಲ್ಲ ಬಂದ್ಬಿಟ್ಟು ಸರ್ ಇದು ನಾಲ್ಕು ತಿಂಗಳು ಮರಿಗಳಿದೆ. ಆ ಸೀಸನಲ್ಲಿ ತೊಗೊಂಡು ನಾವು ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ. ಶೆಡ್ ಆದಷ್ಟು ಸಿಂಪಲ್ ಆಗಿ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳೋದು. ಮೂವತ್ತೈದು ಕೆ ಜಿ ಮೇಲೆ ಮರಿ ಬಂತು ಅಂದರೆ ಮಾರಾಟ ಶುರು ಮಾಡ್ಬಿಡ್ತೀವಿ. ಅರವತ್ತು ಎಪ್ಪತ್ತು ಮರಿ ಎರಡೇ ತಿಂಗಳಲ್ಲಿ ಖಾಲಿ ಆಗ್ಬಿಡುತ್ತೆ. ತುಂಬಾ ಚೆನ್ನಾಗಿ ಸೂಟ್ ಆಗೋ ಜಾಬ್ ಅಂದ್ರೆ ಲೇಡೀಸ್ಗೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಲೇಡೀಸ್ ಅಂದ್ರೆ ಸ್ವಲ್ಪ ಕೇರ್ ಮಾಡ್ತಾರೆ. ಶ್ವೇತಾ ಅಂತ ಹೇಳ್ಬಿಟ್ಟು ನಮ್ಮೂರು ಬಂದ್ಬಿಟ್ಟು ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು. ಎಜುಕೇಶನ್ ಬಂದ್ಬಿಟ್ಟು ಬಿ ಎಡ್ ಆಗಿದೆ. ಒಂದು ಟೂ ತೌಸಂಡ್ ಟ್ವೆಂಟಿನಲ್ಲಿ ಈ ಕುರಿ ಫಾರಮ್ನ ಶುರು ಮಾಡ್ಕೊಂಡ್ವಿ. ಫಸ್ಟು ಪ್ರೈವೇಟ್ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ. ಅದಾದ ನಂತರ ಓನಾಗಿ ಏನಾದ್ರು ಬಿಸ್ನೆಸ್ ಟೈಪ್ ಮಾಡ್ಕೋಬೇಕು, ಸಮಗ್ರ ಕೃಷಿ ಮಾಡಬೇಕು ಅಂತ ಕುರಿ ಸಾಕಾಣಿಕೆ ಮತ್ತು ಕೃಷಿನ ಇಂಟ್ರೆಸ್ಟ್ ಬಂದು ಅದನ್ನು ಶುರು ಮಾಡಿಕೊಂಡೆ. ಶುರು ಮಾಡೋದಕ್ಕಿಂತ ಮೊದಲು ನಾನು ಬೆಂಗಳೂರಲ್ಲಿ ಮತ್ತು ಹಾಸನಲ್ಲಿ ನಾನು ಹೋಗ್ಬಿಟ್ಟು ಟ್ರೈನಿಂಗ್ ಎಲ್ಲ ತೊಗೊಂಡು ಬಂದ್ವಿ. ಟ್ರೈನಿಂಗ್ ತೊಗೊಂಡು ಬಂದ ನಂತರ ಇದೇ ರೀತಿ ಫಾರಮ್ ಮಾಡಿದವ್ರನ್ನ, ಅದ್ರಲ್ಲಿ ಸಕ್ಸಸ್ ಆದವ್ರನ್ನೆಲ್ಲ ವಿಚಾರಿಸ್ಬಿಟ್ಟು ಆ ನಂತರ ನಾವು ಫಾರಮ್ ಸ್ಟಾರ್ಟ್ ಮಾಡಿದ್ವಿ.
ಯಾವ್ಯಾವ ತಳಿ ಸಾಕಿದ್ದೀರಾ?
ಸರ್ ಎಳಗಾನೆ ನಮ್ಮದು ಮೇಯ್ನ್ ಬಂದ್ಬಿಟ್ಟು ಎಳಗಾನೆ. ಈಗ ಮೊನ್ನೆ ಲಾಸ್ಟ್ ಈಗ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಮರಿ ತಂದಾಗ ಒಂದು ಐದು ಡೆಕಾನಿ ಮತ್ತು ಒಂದು ನಾಲ್ಕು ಸಿಂಧನೂರು ತಳಿ ತಂದಿದ್ದೀವಿ. ಅಷ್ಟು ಬಿಟ್ಟರೆ ಮೇಯ್ನ್ ನಮ್ದು ಎಳಗನೆ ಇರೋದು. ಎಳಗ ಫಾಸ್ಟ್ ಗ್ರೋತಿಂಗ್ ಇದೆ, ಬೇಡಿಕೆ ಜಾಸ್ತಿ ಇದೆ. ಮಟನ್ನು ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಎಳಗ ಕುರಿ ಮರಿಗೆ ಬೇಡಿಕೆ ಜಾಸ್ತಿ ಇದೆ ಸರ್. ಮರಿ ಮರಿ ಸೆಲೆಕ್ಷನ್ ಅಂದರೆ ಅದು ಎಷ್ಟು ಒಂದು ನಾಲ್ಕು ತಿಂಗಳಿಂದ ಐದು ತಿಂಗಳವರೆಗಿನ ಮರಿ ತಗೊಳ್ತೀವಿ ನಾವು. ಅಟ್ಲೀಸ್ಟ್ ಮೂರುವರೆ ತಿಂಗಳು ಮೇಲಾರು ಇರಬೇಕದು. ಆಮೇಲೆ ಕೊಂಬು ಕಾಲು ಎಲ್ಲ ನೀಟಾಗಿರೋ ಅಂಥ ಮರಿಗಳನ್ನೇ ಆಲ್ಮೋಸ್ಟ್ ಅಲ್ಲಿ ತರೋದು.
ಇದು ಶೆಡ್ ಎಲ್ಲ ಯಾವ ಥರ ಕಟ್ಕೊಂಡಿದ್ದೀರಾ?
ಸರ್ ಶೆಡ್ಡೆಲ್ಲ ಇದು ರೆಡಿ ಕಾಂಪೌಂಡಿಗೆ ಸ್ಲ್ಯಾಬ್ಸ್ ಯೂಸ್ ಮಾಡ್ತಾರಲ್ಲ, ಅದೇ ಸ್ಲ್ಯಾಬ್ ಯೂಸ್ ಮಾಡಿಬಿಟ್ಟು ಕಟ್ಟಿರೋ ಅಂಥದ್ದು ಇದು. ಮತ್ತು ಕಬ್ಬಣ ಶೀಟು ಮತ್ತು ಓನ್ ಅಮೌಂಟ್ ಇದು, ಇದರಲ್ಲಿ ಯಾವುದಲ್ಲೂ ಲೋನ್ ಇಲ್ಲ, ಹಾಕ್ಬಿಟ್ಟು ಮಾಡಿರೋ ಅಂಥದ್ದು ಇದು.
ನೀವು ಅಟ್ಟಣಿಗೆ ಪದ್ಧತಿ ಮಾಡಿಲ್ಲ, ಅದೇನಕ್ಕೆ?
ಅಟ್ಟಣಿಗೆಗಿಂತ ನೆಲದ ಮೇಲೆ ಕುರಿಗಳು ತುಂಬಾ ಚೆನ್ನಾಗಿ ಬರುತ್ತೆ, ಗ್ರೋತ್ ಚೆನ್ನಾಗಿರುತ್ತೆ. ನೆಲದ ಮೇಲೆ ಇದ್ದಷ್ಟು ಮರಿಗಳ ಗ್ರೋತು ತುಂಬಾ ಚೆನ್ನಾಗಿರುತ್ತೆ. ಅದರ ಕಾಲಲ್ಲಿರೋ ಗೊರ್ಸೆಲ್ಲ ನೀಟ್ ನೀಟಾಗಿರುತ್ತೆ. ಅಟ್ಟಣಿಗೆಗಿಂತ ನೆಲ ಚಂದ.
ಎಲ್ಲಿಂದ ತರ್ತೀರಾ ಮೇಡಮ್?
ಇದು ಬಾಗಲಕೋಟೆ ಡಿಸ್ಟಿಕ್ಕಲ್ಲಿ ಅಮೀನ್ಗಡ ಮತ್ತು ಕೆರೂರಲ್ಲಿ ಸಂತೆ ಇರುತ್ತೆ ಸರ್. ಮತ್ತು ಮುದೋಳು ಮೂರು ಕಡೆ ಸಂತೆಲಿ ಸಿಗತ್ತೆ ನಿಮ್ಗೆ ಇದು. ಸರ್ ಫಸ್ಟಿಗೆ ಬಂದಾಗ ಒಂದು ಟೂ ತ್ರೀ ಡೇಸು ನಾವು ಸ್ವಲ್ಪ ಅದಕ್ಕೆ ಬೆಲ್ಲದ ನೀರು, ಗ್ಲೂಕೋಸು, ಆಮೇಲೆ ಸ್ವಲ್ಪ ಲೈಟಾಗಿ ಫುಡ್ ಕೊಡ್ತೀವಿ. ಬಂದಾಗ ಒಂದು ಎರಡು ಮೂರು ದಿನ ಜಾಸ್ತಿ ಕೊಡೋದಿಲ್ಲ, ಒಣ ಮೇವನ್ನೇ ಕೊಡ್ತೀವಿ. ಒಂದು ಹದಿನೈದು ದಿನ ಸ್ವಲ್ಪ ತುಂಬ ಕೇರ್ ಮಾಡಬೇಕಾಗತ್ತೆ ಸರ್. ಇದು ಉಳ್ಳಿ ಒಟ್ಟು ಅಂತ ಹೇಳ್ಬಿಟ್ಟು, ಉಳ್ಳಿ ಗಿಡ, ಹುರುಳಿ ಕಾಳು ಬೆಳಿತೀವಲ್ಲ ಅದ್ರ ಗಿಡ ಇರತ್ತೆ ಇದು
ಹಾಂ ಹಾಂ ಇದು ಎಷ್ಟು ಟೈಮ್ ಹಾಕ್ತೀರಾ?
ಸರ್. ಇದನ್ನು ಎರಡು ಟೈಮ್ ಹಾಕ್ತೀವಿ.
ಇದು ಗ್ರೋತ್ ಚೆನ್ನಾಗಿ ಬರುತ್ತೆ ಇದು.
ಹಾಂ, ಉಳ್ಳಿ ಒಟ್ಟಿಗೆ ಗ್ರೋತ್ ಚೆನ್ನಾಗಿ ಬರುತ್ತೆ ಸರ್. ಉಳ್ಳಿ ಒಟ್ಟು, ಶೇಂಗಾ ಒಟ್ಟು, ಕಡಲೆ ಕಡ್ಡಿಗೆ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ ಸರ್.
ಇದು ಎಲ್ಲೆಲ್ಲಿ ಸಿಗುತ್ತೆ ಇದು?
ಇದೆಲ್ಲ ನಮ್ಮಲ್ಲೇ ಬೆಳ್ಕೊಳ್ತೀವಿ.
ಇದು
ಕೊಳ್ಳೋದ್ರಿಂದ ತುಂಬ ನಿಮಗೆ ಖರ್ಚು ಜಾಸ್ತಿ ಬರುತ್ತೆ. ನಾವೇನಂದರೆ ರಾಗಿ ಹುಲ್ಲು, ಉಳ್ಳಿ ಒಟ್ಟು, ಬಿಳಿ ಜೋಳದ ಸಿಪ್ಪೆ ಅದನ್ನೇನು ಹಾಕ್ತೀವೋ ಅದನ್ನೆಲ್ಲ ನಾವೇ ಬೆಳ್ಕೊಳ್ತೀವಿ. ಮತ್ತು ಅದಕ್ಕಿಂತ ಜಾಸ್ತಿ ಏನು ಬೇಕಾಗುತ್ತೆ, ಎಕ್ಸ್ಟ್ರಾ ಬೇಕಾಗಿದ್ದನ್ನು ನಾವು ತರಿಸ್ಕೊಳ್ತೀವಿ. ಒಂದು ಮರಿಗೆ ನೂರೈವತ್ತರಿಂದ ಹಿಡಿದು ನಾವು ನಾನ್ನೂರು ಗ್ರಾಮ್ವರೆಗೂ ಫುಡ್ ಕೊಡ್ತಾ ಹೋಗ್ತೀವಿ. ಈ ಮರಿಗಳೆಲ್ಲ ಬಂದ್ಬಿಟ್ಟು ಸರ್ ಇದು ನಾಲ್ಕು ತಿಂಗಳು ಮರಿಗಳಿದೆ. ಇದೆಲ್ಲ ಬಂದ್ಬಿಟ್ಟು ಇದರಲ್ಲಿ ಆರರಿಂದ ಎಂಟು ತಿಂಗಳವರೆಗೂ ಮರಿಗಳಿದೆ. ಅಂದರೆ ಸ್ವಲ್ಪ ಚಿಕ್ಕದೆಲ್ಲ ಆರು ತಿಂಗಳು ಮರಿ ಇದೆ.
ಮತ್ತು ಈ ರೀತಿ ದೊಡ್ಡ ಮರಿಗಳೆಲ್ಲ ಬಂದ್ಬಿಟ್ಟು ಆ ಥರ ದೊಡ್ಡ ಕೊಂಬಿಂದೆಲ್ಲ ಎಂಟು ತಿಂಗಳು ಮರಿಗಳಿದೆ. ಅದೆಲ್ಲ ಮುನ್ನೂರ ಅರವತ್ತೈದು ದಿನನೂ ಬೇಡಿಕೆ ಇರುತ್ತೆ ನಮ್ಮ ಫಾರಮಲ್ಲಿ. ಹಂಗಾಗಿ ಯಾವಾಗ ಬಂದ್ರೂ ಅದು ಬ್ಯಾಚ್ ವೈಸ್ ಇರಬೇಕು ಅಂತೇಳ್ಬಿಟ್ಟು ಒಂದು ಬ್ಯಾಚ್ ಮುಗಿಯೋದ್ರಲ್ಲಿ ಇನ್ನೊಂದು ಬ್ಯಾಚ್ ಮರಿಗಳು ಬಂದಿರುತ್ತೆ. ಬಂದ್ಬಿಟ್ಟು ಇದು ಅಷ್ಟೇ ಸರ್, ಇದು ಒಂದು ಐದು ತಿಂಗಳು ಮರಿ, ಐದು ಐದುವರೆ ತಿಂಗಳು ಮರಿ ಇದು. ಮತ್ತು ಇದೇನಿದೆಯಲ್ಲ ಇದೆಲ್ಲ ಈಗ ಒಂದು ವರ್ಷದ ಮರಿ ಇದು, ಅಲ್ಲಿ ಮಾಡಿದಾವೆ ಈಗೆಲ್ಲ ಎರಡಲ್ಲಲ್ಲಿದೆ ಮರಿಗಳು. ಇದು ಶೇಂಗಾ ಕಡ್ಡಿ ಸರ್ ಇದು. ಇದು ನಮ್ಮಲ್ಲಿ ಈಗ ಸದ್ಯ ಈ ವರ್ಷ ನಾವು ಬೆಳ್ಕೊಂಡಿಲ್ಲ, ಇದನ್ನ ನಾವು ಕೊಂಡ್ಕೊಂಡಿರೋದು. ಆ ಸೀಸನಲ್ಲಿ ತೊಗೊಂಡು ನಾವು ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ. ಇದು ಹುಳ್ಳಿ ಹೊಟ್ಟೆ ಎಲ್ಲ ನಮ್ಮಲ್ಲೇ ಬೆಳ್ಕೊಂಡಿದ್ವಿ, ಇದು ನಮ್ಮ ಜಮೀನಲ್ಲೇ ಬೆಳೆದಂಥದ್ದು ಇದು. ಮತ್ತು ಅಲ್ಲಿ ರಾಗಿ ಹುಲ್ಲಿದೆ, ಅದು ನಾವು ನಮ್ಮ ಜಮೀನಲ್ಲೇ ಬೆಳ್ಕೊಳ್ತೀವಿ.
ನಿಮ್ಗೆ ಇವು ಹಸಿ ಮೇವು ಹಾಕೋದೇ ಅಲ್ವಾ?
ಹಸಿ ಮೇವು ಹಾಕಲ್ಲ, ಹಸಿ ಮೇವು ಹಾಕಿದರೆ ಡಿಸೀಸಸ್ ಜಾಸ್ತಿ ಆಗುತ್ತೆ. ಆಮೇಲೆ ಎಲ್ಲ ಹಸಿ ಮೇವು ಸೂಟಬಲ್ ಅಲ್ಲ ಅದು ಕುರಿಗೆ. ಈಗ ಎಮ್ಮೆ ಮತ್ತು ಹಸುಗಳಿಗೆ ಸೆಟ್ ಆಗೋವಂಥ ಮೇವನ್ನೇ ಕೆಲವೊಬ್ರು ಬೆಳೆದ್ಬಿಟ್ಟು ಕುರಿಗೆ ಹಾಕ್ತಾರೆ. ಅದಕ್ಕೆ ಅದು ಕರಳಲ್ಲೆಲ್ಲ ಕೊಯ್ಯುತ್ತೆ, ಅದು ಕರಳು ಕೊಯ್ದ್ಬಿಟ್ಟು ಡಿಸೀಸ್ ಜಾಸ್ತಿ ಆಗುತ್ತೆ, ಡೆತ್ ರೇಟ್ ಜಾಸ್ತಿ ಆಗುತ್ತೆ. ಮತ್ತು ಫ್ಯಾಟ್ ಆಗಲ್ಲ. ಫ್ಯಾಟ್ನಿಂಗ್ ಯೂನಿಟ್ಗಳಿಗೆ ಹಸಿ ಮೇವು ಅಷ್ಟು ಸೂಟಬಲ್ ಅಲ್ಲ. ಡ್ರೈ ಫುಡ್ಡಿಗೆ ಚೆನ್ನಾಗಿ ಗ್ರೋತ್ ಆಗುತ್ತೆ, ಫ್ಯಾಟು ಚೆನ್ನಾಗಿರುತ್ತೆ. ಮೂವತ್ತೈದು ಕೆ ಜಿ ಮೇಲೆ ಮರಿ ಬಂತು ಅಂದರೆ ಮಾರಾಟ ಶುರು ಮಾಡಿಬಿಡ್ತೀವಿ. ಮೂವತ್ತೈದರಿಂದ ಐವತ್ತು ಕೆ ಜಿವರೆಗಿನ ಮರಿ ಯಾವಾಗಲೂ ನಮ್ಮ ಫಾರಮಲ್ಲಿ ಸಿಗತ್ತೆ.
ಒಂದು ಬ್ಯಾಚ್ ಆದ್ಮೇಲೆ ಇನ್ನೊಂದು ಬ್ಯಾಚ್ ಯಾವಾಗ ತರ್ತೀರಾ?
ಒಂದೊಂದು ಸತಿ ಏನಾಗುತ್ತೆ ಅಂದರೆ ನಮಗೆ ಅರವತ್ತು ಎಪ್ಪತ್ತು ಮರಿ ಎರಡೇ ತಿಂಗಳಲ್ಲಿ ಖಾಲಿ ಆಗಿಬಿಡತ್ತೆ. ಅದು ಖಾಲಿ ಆಗ್ತಿದ್ದಂಗೆ ಬ ತಂದುಬಿಡ್ತೀವಿ. ಒಂದೊಂದು ವರ್ಷ ನಾವು ವರ್ಷದಲ್ಲಿ ಎರಡು ಬ್ಯಾಚ್ ಮಾಡ್ಬೇಕಂತಿದ್ವಿ. ಈ ವರ್ಷ ಆ್ಯಕ್ಚುಲಿ ನಮ್ಮ ಮೂರು ಬ್ಯಾಚ್ ಆಯಿತು. ಫಸ್ಟಿಗೆ ಒಂದು ಬ್ಯಾಚಲ್ಲಿ ಎಂಬತ್ತು ಮರಿ ತಂದ್ವಿ, ಖಾಲಿ ಆಯಿತು. ನೆಕ್ಸ್ಟ್ ಎಪ್ಪತ್ತು ತಂದ್ವಿ, ಅದು ಖಾಲಿ ಆಯಿತು. ಈಗ ಅದು ಅರವತ್ತು ತಂದಿದ್ದೀವಿ, ಅದಕ್ಕೂ ಆ್ಯಕ್ಚುಲಿ ಅಡ್ವಾನ್ಸ್ ಬುಕ್ ಆಗಿರೋದ್ರಿಂದ ಮತ್ತೆ ಈ ಬ್ಯಾಚ್ ತಂದಿದ್ದೀವಿ, ಇದು ಮತ್ತೆ ಅರವತ್ತಿದೆ.
ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ ಅಣ್ಣ?
ಸರ್ ಮಾರ್ಕೆಟಿಂಗ್ ನಮ್ಮ ಫಾರಮಲ್ಲೇ ಬಂದು ತೊಗೊಂಡೋಗ್ತಾರೆ ಆಲ್ಮೋಸ್ಟ್ ಅಲ್ಲಿ. ನಾವೆಲ್ಲೂ ಹೊರಗೆ ತಗೊಂಡೋಗಲ್ಲ, ನಮ್ಗೆ ಇಲ್ಲೇ ಸಾಕಷ್ಟು ಬೇಡಿಕೆ ಇರೋದ್ರಿಂದ ನಮ್ಮ ಫಾರಮಲ್ಲೇ ಖರ್ಚಾಗತ್ತೆ ಮರಿಗಳೆಲ್ಲ. ಲೋಕಲಲ್ಲಿ ಕರಿಯಮ್ಮನ ಜಾತ್ರೆ, ಅಂತರಗಟ್ಟೆಮ್ಮನ ಜಾತ್ರೆ, ದುರ್ಗಮ್ಮನ ಜಾತ್ರೆ ಎಲ್ಲ ಆಗ್ತಾ ಇರತ್ತೆ, ಅವ್ರು ತೊಗೊಂಡೋಗ್ತಾರೆ. ಮತ್ತು ಬಕ್ರೀದ್ಗೆ, ರಂಜಾನಿಗೆ ಸ್ವಲ್ಪ ಕಡಿಮೆ, ಬಕ್ರೀದಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ.
ಒಂದು ಬ್ಯಾಚಲ್ಲಿ ಎಷ್ಟು ಸಿಗ್ಬೋದು ಅವರೇಜು?
ಸರ್ ನಾವು ಒಂದು ಮರಿಗೆ ನಾಲ್ಕರಿಂದ ಐದು ಸಾವಿರ ಟಾರ್ಗೆಟ್ ಇಟ್ಕೊಂಡಿರ್ತೀವಿ. ಯಾಕಂದರೆ ನಾವು ಅದು ನಾಲ್ಕೈದು ತಿಂಗಳಿಂದ ಮಾರಕ್ಕೆ ಶುರು ಮಾಡೋದ್ರಿಂದ ಒಂದು ಮರಿ ನಮ್ಮ ಫಾರಮಿಗೆ ಬಂದಿದೆ ಅಂದರೆ ಅದು ಒಂದು ತಿಂಗಳಿದ್ರೆ ನಮಗೆ ಒಂದು ಸಾವಿರ ಬಂದೇ ಬರುತ್ತೆ ಬೆನಿಫಿಟ್. ಅದು
ಈಗ ಮಹಿಳೆಯರು ಕುರಿ ಸಾಕಾಣಿಕೆ ಮಾಡ್ಬೋದಾ? ಇನ್ಕಮ್ ಇದೆಯಾ?
ಏ ಖಂಡಿತ ಮಾಡ್ಬೋದು ಸರ್. ಮಹಿಳೆಯರಿಗೆ ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ಸೂಟ್ ಆಗೋ ಜಾಬ್ ಅಂದರೆ ಲೇಡೀಸ್ಗೆ ಅಂತಲೇ ಹೇಳ್ತೀನಿ. ಯಾಕಂದರೆ ಲೇಡೀಸ್ ಅಂದರೆ ಸ್ವಲ್ಪ ಕೇರ್ ಮಾಡ್ತಾರೆ. ಗಂಡು ಮಕ್ಕಳು ಅಂದರೆ ಮೇವು ಹಾಕೋದು, ನೀರು ಹಾಕೋದು, ಒಂದು ಹಾಫ್ ಆನ್ ಅವರ್ ಫ್ರೆಂಡ್ಸ್ ಜೊತೆ ಹೋಗೋದು ಹಾಗೆಲ್ಲ ಮಾಡ್ತಾರೆ. ಬಟ್ ಲೇಡೀಸ್ ಆಗಲ್ಲ, ಅವ್ರು ಗಮನ ಕೊಟ್ಟು ಮಾಡ್ತಾರೆ. ಪ್ರಾಣಿಗಳಂದರೆ ಸ್ವಲ್ಪ ಕೇರ್ ಮಾಡ್ತಾರೆ, ಅವ್ರಿಗೆ ಚೆನ್ನಾಗಿರತ್ತೆ ಕುರಿಗಳು. ಶೆಡ್ ಆದಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳೋದು. ಶೆಡ್ಡಿಗೆ ತುಂಬ ಬಂಡವಾಳ ಹಾಕ್ಬಿಟ್ಟು ಕೆಲವೊಂದು ಸರಿ ಲಾಸ್ ಆಗೋ ಚಾನ್ಸು ಜಾಸ್ತಿ ಇದು.
ಏನಾದ್ರು ಡಿಸೀಸ್ ಬಂದರೆ, ಸಾಂಕ್ರಾಮಿಕ ರೋಗಗಳು ಬಂದರೆ ಲಾಸ್ ಆಗಿಬಿಡತ್ತೆ. ಹಂಗಾಗಿ ತುಂಬ ಇನ್ವೆಸ್ಟ್ ಮಾಡೋಕ್ಕೆ ಹೋಗೋದು ಬೇಡ ಫಸ್ಟಿಗೆ. ಆದಷ್ಟು ಸಿಂಪಲಾಗಿ ಶೆಡ್ ಮಾಡ್ಕೊಳ್ಳಿ. ಒಳ್ಳೆ ಮರಿಗಳು ಮಾತ್ರ ಸೆಲೆಕ್ಟೆಡ್ ಚ ಮರಿಗಳು ತಂದ್ಬಿಟ್ಟು ಸಾಕ್ಕೋಬೇಕು.
ಮೇಡಮ್, ಈ ಕೊರೋನಾ ಟೈಮಲ್ಲಿ ಸುಮಾರು ಜನ ಕುರಿ ಸಾಕಾಣಿಕೆ ಮಾಡಿದ್ರು, ಅವಕ್ಕೆಲ್ಲ ಮಾಡೋಕ್ಕಾಗಲಿಲ್ಲ, ಏನಕ್ಕಿರ್ಬೋದು?
ಸರ್, ನಾವು ಓನಾಗಿ ಮಾಡ್ತೀವಿ ಅಂತ ಹೋದಾಗ ಸಕ್ಸಸ್ ಆಗಕ್ಕೆ ಸಾಧ್ಯ. ನಾವು ಯಾರ್ದೋ ಮೇಲೆ ಡಿಪೆಂಡ್ ಆಗಿ, ಲೇಬರ್ಸ್ ಮೇಲೆ ಡಿಪೆಂಡ್ ಆಗಿ, ಅಥವಾ ನಮಗೆ ಫಸ್ಟ್ ನಮಗೆ ಇಂಟ್ರೆಸ್ಟ್ ಇರಬೇಕು. ಅದನ್ನೊಂದು ಬಿಸ್ನೆಸ್ ಏನೋ ಒಂದು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ನಮಗೆ ತುಂಬ ಕಾಳಜಿ ಇದ್ದು, ಅಥವಾ ಅದರಲ್ಲಿ ಈ ಪ್ರಾಣಿಗಳು ಸಾಕೋದ್ರಲ್ಲಿ ಅಂದರೆ ನಮಗೆ ಪ್ರಾಣಿಗಳ ಬಗ್ಗೆ ಮೊದಲು ಪ್ರೀತಿ ಇರಬೇಕು. ಕೆಲವೊಬ್ರು ಅದನ್ನ ಹುಷಾರಿಲ್ಲ ಅಂದರೆ ಹೆಸಿಟೇಷನ್ ಮಾಡ್ಕೊಳ್ಳೋದು, ಏನೋ ಒಂದು ಬಿಸ್ನೆಸ್ ಪರ್ಪಸ್ಸಿಗೆ ಸಾಕೊಂಡ್ರೆ ಕಷ್ಟ ಆಗತ್ತೆ. ನೀವು ಅದ್ರ ಜೊತೆ ಒಂದು ಬಾಂಡಿಂಗ್ ಬೆಳೆಸ್ಕೊಂಡಾಗ ಮಾತ್ರ ಕೆಲವೊಂದು ಇದು ಪ್ರಾಣಿಗಳ ಸಾಕೋದ್ರಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. ಈಗ ಈ ರೀತಿ ಬರಗಾಲದಲ್ಲೆಲ್ಲ ತೋಟಗಳನ್ನೆಲ್ಲ ಉಳಿಸ್ಕೊಳ್ಳೋದು ಕಷ್ಟ, ಬೇರೆ ಬೆಳೆ ಬೆಳೆಯೋದು ಕಷ್ಟ, ಮಳೆಗೆ ಇರಲ್ಲ, ನೀರಿರಲ್ಲ. ಬಟ್ ಇದು ನಿಮಗೆ ಕುರಿ ಸಾಕಾಣಿಕೆಗೆ ಅಷ್ಟು ಏನೂ ಬೇಕಾಗಲ್ಲ. ಮೇವಿದ್ಬಿಟ್ರೆ, ಒಣ ಮೇವಿದ್ರೆ ಆ ಸೀಸನಲ್ಲಿ ನೀವು ಸ್ಟಾಕ್ ಮಾಡಿಕೊಂಡ್ರೆ ಅದು ಕುರಿ ಎಲ್ಲ ನೀರು ಜಾಸ್ತಿ ತಗೊಳಲ್ಲ. ಅದು ಕುರಿ ನೀರು ಕುಡಿಯೋದೆಲ್ಲ ಕಡಿಮೆನೆ, ಕಡಿಮೆ ಇದರಲ್ಲಿ ಮಾಡ್ಕೋಬೋದು ನೀವು.